ಚಿತ್ರದುರ್ಗದಲ್ಲಿ ಈಗ ಟೀ ಕುಡಿತಿದ್ವಿ. ಟೀ ಕುಡ್ದಾಯ್ತು. ಈಗಳು ಚಿತ್ರದುರ್ಗ ಕೋಟೆಗೆ ಹೋಗ್ಬೇಕು. ಬೇಗ ಬಿಡಿ, ನನ್ನ ಮಗ ಇದು. ಹೋಟೆಲ್ ಶ್ರೀ ಶ್ರೀದುರ್ಗದಲ್ಲಿ ಚಾ ಕುಡ್ ಚಿತ್ರದುರ್ಗ ಬಸ್ ಸ್ಟ್ಯಾಂಡಲ್ಲಿ ಇತ್ತೀಗ ನಾವು ಚಾ ಕುಡ್ಕಂಡೀಗ ನಮ್ಮ ಇರೋಕ್ ರೂಮ್ ಮಾಡಿತ್ತು, ಅಲ್ಲಿ ಹೋಗ್ತಿತ್ತು. ನಾವು ನಿನ್ನೆ
ಡಾಲ್ಫಿನ್.
ನಿನ್ನೆ ನೈಟ್ ಬಂದು ಇಲ್ಲೇ ಉಳ್ಕೊಂಡಿತ್ತ ಕುಂದಾಪುರದಿಂದ. ಎಂತ ನಾವು ಒಂದು ಹತ್ತು ಜನ ಬಂದಿತ್ತು. ಮಂತ್ರಾಲಯಕ್ಕೆ ಹೋಗಿ ಈಗ ಬಟ್ಟೆ ಎಲ್ಲ ತಕೊಂಡು ಹೋಗ್ಬೇಕು. ಈಗ ಚಿತ್ರದುರ್ಗ ಕೋಟೆಗೆ ಹೊತ್ತಿಗಳ ನಾವೀಗಳು ಚಿತ್ರದುರ್ಗ ಕೋಟೆ ಹೊರಡ್ತಿತ್ತೀಗ. ನಾವು ಮುಂದೆಲ್ಲ ಪಾರ್ಸಲ್ ಪ್ಯಾಕ್ ಮಾಡ್ಕೊಂಡು ನಮ್ದೆಲ್ಲ. ಅಬ್ಬಿಯ ದೇವ್ರೆ, ಈಗ ಚಿತ್ರದುರ್ಗ ಕೋಟೆಗೆ ಹೋತಿತ್ತ. ಕೋಟೆಗೆ ಹೋತಿತ್ತಿಗಳ ಎಂಟ್ರೆನ್ಸ್ ಇದೆ ಚಿತ್ರದುರ್ಗ ಕೋಟೆಗೆ. ಮಗು ಇದೆ ನಮ್ಮನೆ, ಬಾಂಬೆ ಇದೆ. ಮುದ್ದು ಹಾಯ್ ಮಾಡ, ಹಾಯ್ ಮಾಡ್ ಮಗನೇ. ದುರ್ಗ ಕೋಟೆ ಬಂತಿಗಳು, ಕಲ್ಲಿನ ಕೋಟೆ. ವಾವ್, ಮಣಿಯ ವಿಡಿಯೋ ಮಾಡೋದಿಗೆ
ಯಾರು ಹೊತ್ತಿದ್ರು
ಎಲ್ಲ
ಒಂದು ಆಕಾಶ ನಾವು ಹಂಗ ಹೋಗ್ತೀಗ.
ಇಲ್ಲೇ ಲಾಸ್ಟ್.
ನಾವೀಗ ಚಿತ್ರದುರ್ಗ ಕೋಟೆಗೆ ಹೋಗ್ತಿತ್ತಿಗಳ ನಾವು.
ಯಾಕದಲ್ಲ ಎಂತ ಈ ತರ?
ಕೊಳ ಇತ್ತಿಲ್ಲ. ಕೋಟೆ ಒಳಗೆ ಹಾತಿತ್ತೀಗ ನಾವು ಮೊಬೈಲಲ್ಲಿ ಆನ್ಲೈನ್ ಪೇಮೆಂಟೇ ಮಾಡ್ತೀವಿ. ಮತ್ತು ಚಿತ್ರದುರ್ಗ ಕೋಟೆಗೆ ಬಂದರೆ ಗಿಳಿ ಸುಮಾರು ಗಿಳಿ
ಬಿಳಿ ಚಕ್ರ ಕಾಣ್ತಿದೆ. ಇನ್ನು ಹಳೆ ಮನೆ ಪೋಸ್ಟ್ ಹೋದ್ರೆ ಅಲಂಕಾರಿಕ ಚಿತ್ರಗಳು ಅಂತ ಕರಿತೀವಿ. ಅಲಂಕಾರಿಕ ಚಿತ್ರಗಳು.
ಗಿಳಿ ಗಿಳಿ ಇತ್ತಿಲ್ಲ. ಗಿಳಿ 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 ಬಾಬಾ. ಚಿತ್ರದುರ್ಗ ಕೋಟೆ ಒಳಗೆ ತುಂಬ ಗಿಳಿಗಳಿತ್ತು.
ಕೊಡಿ ಅಮ್ಮ ಮೂರು ಸಾವಿರ ಎಲ್ಲ ಇಲ್ಲಿ.
ಕೋಟೆ ಊರೊಳಗಿದೆ, ಸಿಟಿ ಬೆಳೆದಿದೆ, ಎಲ್ಲ ಮಾಹಿತಿ ಇರುತ್ತೆ. ಈ ಕೊಟ್ಟಿದ್ದೀರಲ್ಲ ಸರ್, ತೋರಿಸಿದ್ದು ಉಳಿತತೆ ನೋಡಿ. ಅವರೆಲ್ಲ ಗೈಡ್ ತಗೊಂಡ್ರು, ಇಪ್ಪತ್ತು ಜನ ಗೈಡ್ ಇದ್ದೀವಿ. ಇಪ್ಪತ್ತೈದು ಜಾಗ ಅದ ಸರ್ ನೋಡವು, ಒಂದಲ್ಲ ಎರಡಲ್ಲ, ಒಂದು ಒಂದೂವರೆ ಗಂಟೆ
ಎಷ್ಟು ಚಾರ್ಜ್ ಅಂತ
ಸಿಕ್ಸ್ ಹಂಡ್ರೆಡ್ ಅಷ್ಟೇ ಎಲ್ಲರೂ ಸೇರಿ. ನಿನ್ನೆ ಮೊನ್ನೆ ಇರಲ್ಲ ಸರಿ ಹೇಳಿ.
ಹ್ಞೂ ಅಲ್ಲ,
ಮುಂದಕ್ಕೆ ಬನ್ನಿ. ಇದು ಎರಡು ಸ್ವಲ್ಪ ಕೋಟೆ ಆಲ್ರೆಡಿ ಸಿಟಿ ಒಳಗಿದೆ, ಸಿಟಿ ಬೆಳೆದಿದೆ.
ಗೊತ್ತಿಲ್ಲ ಕೇಳ.
ರಂಗಯ್ಯನ ಬಾಗಿಲು ಒಂದು, ಆನೆ ಬಾಗಿಲು ಎರಡು, ನೀವು ಬಂದದ್ದೇ ಮೂರನೇದು ಇದು. ಆ ನಾಗರ ಚಿತ್ರ ನೋಡಿದ್ರೆ ಸರ್ ಟಿಕೆಟ್ ಕೌಂಟರ್ ಇಂದ ಆ ಕೋಟೆ ನಾಗರ ಚಿತ್ರ ಯಾಕೆ ಮಾಡಿದ್ರೆ ಅಂದ್ರೆ ಡೈರೆಕ್ಟ್ ನುಗ್ಗಕ್ಕಾಗಲ್ಲ, ನಾಗರ ಯಾವ ತರ ಹೋಗುತ್ತೆ ಆ ತರ ಸೊಳ್ಳ ಬಳ್ಳ ದಾರಿ ಇದೆ. ಕೋಟೆ ಕಟ್ಟಕ್ಕೆ ಇನ್ನೂರು ವರ್ಷ ಟೈಮ್ ತಗೊಂಡಿದ್ರೆ ಎರಡು ಶತಮಾನ. ಒಬ್ಬರ ರಾಜರ ಕಾಲದಲ್ಲಿ ಕೋಟೆ ಕಟ್ಟಿಲ್ಲ, ಸುಮಾರು ಹದಿನಾಲ್ಕು ಜನ ರಾಜರು ಸೇರಿಸಿ ಕೋಟೆ ಕಟ್ಟಿದ್ದಾರೆ. ಅದು ಕೋಟೆ ಮೇಲೆ ರೌಂಡ್ ಕಾಣುತ್ತಲ್ಲ ಅಲ್ಲಿ ನೋಡಿ, ಬಾವುಟ ಹಾರ್ಸಕ್ ಮಾಡಿದ್ದಾರೆ ಮೇಡಮ್. ಈ ಕೋಟೆ ಕಟ್ಟಿದ್ದೆಲ್ಲ ಪಾಳೆಗಾರರು, ನಾಯಕರು. ಒಬ್ಬ ಸೈನಿಕನ ಹೆಂಡತಿ ಸರ್, ರಾಜನ ಹೆಂಡತಿ ಅಲ್ಲ. ಮೊಬೈಲ್ಗಳು ಜೋಬಲ್ಲಿ ಇಟ್ಕೊಳ್ಳಿ, ಕೋತಿಗಳು ಜಾಸ್ತಿ ಅಮ್ಮ, ಸೇಫ್ಟಿಯಾಗಿ ಇಟ್ಕೊಳ್ಳಿ. ಕೋತಿ ಭಾಳ ಇರ್ತಾವಲ್ಲ, ಕೈಯಲ್ಲಿ ಏನೋ ಬಿಸ್ಕತ್ ಅಂತ ಮೇಲೆ ಬರ್ತವೆ, ನೀವು ವಿಡಿಯೋ ಮಾಡ್ಕೊಳ್ಳಿ. ಈ ಕೋಟೆ ಕಟ್ಟಕ್ಕೆ ಇನ್ನೂರು ವರ್ಷ ಯಾಕೆ ತಗೊಂಡ್ರೆ ಇಲ್ಲೇ ಕಲ್ಲು ಕಟ್ಟಿದ್ದಾರೆ. ಒಬ್ಬರೇ ರಾಜರ ಕೈಲಿ ಆಗಲ್ಲ, ಇನ್ನೂರು ವರ್ಷ ಒಬ್ಬ ರಾಜ ಬದುಕಲ್ಲ. ನಾಲ್ಕೈದು ತಲೆಮಾರು ಆಗಿದೆ ಸರ್. ಎರಡ್ ಸಾವಿರದ ಐನೂರು ಎಕರೆ ಬರುತ್ತೆ ಮೇಡಮ್ ಇದು. ಮೂವತ್ತೆರಡು ಕಿಲೋಮೀಟರ್ ಇದೆ ಸುತ್ತಳತೆ. ಹೆಣ್ಮಕ್ಳು
ನೋಡಿ ಹಂಪೆ ಮಂತ್ರಾಲಯ.
ಪ್ರಸಾದ ಮಾಡ್ಕೊಂತ ಮುಂದೆ ಮಂತ್ರಾಲಯಕ್ಕೆ ಹೋಗಿ ಸರ್. ನೋಡಿ sir photo, white white white. August ಹದಿನೈದು ಜನವರಿ ಟ್ವೆಂಟಿ ಸಿಕ್ಸ್ ಬಂದಾಗ ಬಾವುಟ ಹಾರ್ಸಕ್ ಮಾಡಿದ್ದಾರೆ ಸೆಂಟ್ರಲ್ ಗೌರ್ಮೆಂಟ್. ಸಾಹೇಬ್ರ ಹಂಗೆಲ್ಲ ಹೋಗ್ಬೇಡಿ, ಸೈಡಲ್ಲಿ ಓಡಾಪಡಿ ಜಾಸ್ತಿ ಈ ಕಡೆ. ಇಲ್ಲಿ ನೋಡಿ, ಈ ಮನೆ ಕಾಣ್ತಲ್ಲ ಗವಿ ಮೇಡಮ್, ಇಲ್ಲಿ ಇಲ್ಲಿ ನೋಡಿ ಕುಲುಮೆ ಮನೆ ಇದು. ಈ ಮುಂಚೆ ಆಯುಧಗಳಿದ್ವಲ್ಲ ಕುಲುಮೆ ಮನೆ, ನೀವು ನೋಡಿದ್ರಲ್ಲ ಚಾಕು ಬರ್ಚಿ ಎಲ್ಲ.
ಹಾ
ಇನ್ನೊಂದ್ಸತಿ ಹೇಳಿ.
ಓಬವ್ವನೂರು ಗುಡೇಕೋಟೆ, ಬಳ್ಳಾರಿ ಜಿಲ್ಲೆ ಕೂಡ್ಲಿಗಿ ತಾಲೂಕು ಗುಡೇಕೋಟೆ ಗ್ರಾಮ, ಮದ್ದ ಹನುಮಣ್ಣ ಓಬವ್ವನ ಗಂಡ, ಮದಕರ್ನಾಕ ರಾಜ, ಓಬವ್ವ ಸೈನಿಕ ನಿಂತಿ ಮೇಡಮ್ ಅವರೇ.
ಹ್ಞೂ
ಕೇಳಿಸ್ಕೊಳ್ರಮ್ಮ, ನಮಗೆಲ್ಲ ಕರೆಂಟ್ ಬಂದದ್ದು ಸಾವಿರದ ಒಂಬೈನೂರ ಎರಡರಲ್ಲಿ. ಅದಕ್ಕಿಂತ ಮುಂಚೆ ಕರೆಂಟ್ ಇರ್ಲಿಲ್ಲ. ಕೋಟೆ ಒಳಗಡೆ ಹಳ್ಳಿ ಜನಗಳು ರಾಜರಿಗೆ ದೀಪ ಹಚ್ಚಕ್ಕೆ ಎಣ್ಣೆ ಕೊಡ್ತಿದ್ರು. ನೋಡ್ ಬನ್ನಿ, ತೊಟ್ಟಿ ಒಂಬತ್ತೆರಡು ಆಳಿದೆ ತೊಟ್ಟಿ ಇದು. ಇವೆರಡು ನೋಡ್ಕೊಳಕ್ ಮನೆ.
ಹೊಂಡ.
ಎಣ್ಣೆ ತೊಟ್ಟಿಗಳು.
ಹಾ, ಎಣ್ಣೆ ಹೊಂಡ ಇದೆ.
ಎಣ್ಣೆ ತುಂಬಿ ಇಡುದು.
ಸರಿ, ಆ
ಕರೆಕ್ಟ್ ಮೇಲೆ ಒಬ್ರಲ್ಲ, ನೀವು ಹೆದರ್ಕೊಂಡಾಗಿತ್ತರ.
ಅದ್ರ ನೀರ್ ತುಂಬ್ಕಂಡು ಎಣ್ಣೆ ಇಲ್ಲ.
ಸರ್, ಇಲ್ಲಿ ನೋಡಿ, ಈ ಮಳೆ ಈಗ ಮನೆ ಬಾಗಿಲಲ್ಲಿ ಕಿಟಕಿ ಅಂತ ಹಗ್ಗ ಕಟ್ತೀವಲ್ಲ, ಇಲ್ಲಿ ನೀರು ಬಿದ್ದದ್ದೆಲ್ಲ ಒಳಗೆ ಹೋಗ್ಬಾರ್ದು, ಸೈನಿಕರು ಎಂದ ಹೋಗ್ತಾರೆ.
ಹಾ ಹಾ.
ಅದಕ್ಕಿಂತ ನೀರು ಹೊರ ಬರಕ್ಕೆ ರಾತ್ರಿ ಹೊತ್ತು ಲೈಟ್ ಹಾಕ್ತಿಲ್ಲ ಮನೆ ಮುಂದೆ ಪಂಜು ಹಳೆ ಕಟ್ಟಿಗೆ ತಂದು ಬಟ್ಟೆ ಸುತ್ತಿ ಪಂಚ್ ಸಿಗುತ್ತೆ ದೀಪ ಬೆಳಕಿಗೆ. ಒಳಗೆ ಹೋಗ್ಬೇಡಿ, ಟಾಯ್ಲೆಟ್ ಸ್ಮೆಲ್ ಇದೆ, ಜನ ಯೂರಿನ್ ಹೋಗ್ತಾರೆ, ಮಕ್ಕಳು ಕರ್ಕೊಂಡು ಹೋಗ್ಬೇಡಿ. ವಾಚ್ಮನ್ ಇರಕ್ಕೆ ಮನೆ ಅವಾಗ. ಇದು ನಾಲ್ಕಡಿ ಆಳ ಇದೆ ಸರ್, ಅದು ಒಂಬತ್ತಡಿ ಆಳ ಇದೆ. ಇವಾಗ ನೀರು ಬಿದ್ದತ್ತೆ. ಮುಂಚಿನಕ್ಕೆಲ್ಲ ಕ್ಯಾಪ್ ಮುಚ್ಚುತ್ತಿದ್ರು, ಎಣ್ಣೆ ನೀರು ಬಿದ್ದ ಹತ್ತಲ್ಲ. ಯಾವ್ಯಾವ ಎಣ್ಣೆ ಕೊಟ್ಟಿದ್ರು? ಹೊಂಗೆ ಎಣ್ಣೆ, ಬೇವಿನ ಎಣ್ಣೆ, ಹರಳೆಣ್ಣೆ ಮೇಲೆ. ಮೂರ್.